ನ್ಯಾಯಾಲಯಕ್ಕೆ SIT ಪ್ರಾಥಮಿಕ ವರದಿ ಸಲ್ಲಿಕೆ. ಧರ್ಮಸ್ಥಳದ ವಿರುದ್ಧ 6 ಜನರ ಬುರುಡೆ ಗ್ಯಾಂಗ್ನಿಂದ ಷಡ್ಯಂತ್ರ ಅನ್ನೋದು SIT ವರದಿಯಲ್ಲಿದೆ ಅನ್ನುವಂಥ ವಿಚಾರ. ಸೊ SIT ವರದಿಯಲ್ಲಿ ಹಾಗಿದ್ರೆ ಏನಿದೆ, ತನಿಖೆ ನಡೀತಲ್ಲ SIT ನೋಡಿ, ತನಿಖೆ ಆಗುವವರೆಗೂ ಕೂಡ ಒಂದೇ ಒಂದು ಸುಳಿವನ್ನು SIT ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇ ಇಲ್ಲ. ಅಂತೆ ಕಂತೆ ಊಹಾ ಪೋಹ ಹಂಗಂತೆ ಹಿಂಗಂತೆ ಸಿಕ್ಬಿಟ್ರಂತೆ ಅದಿತ್ತಂತೆ ಇದಿತ್ತಂತೆ ಅಂತ ಅಂತೆ ಕಂತೆಗಳಿತ್ತು. ಅಫಿಷಿಯಲ್ ಆಗಿ ಅಧಿಕೃತವಾಗಿ SIT ಎಲ್ಲಿಯೂ ಕೂಡ ತನಿಖೆ ಹೇಗೆ ನಡೀತಾ ಇದೆ, ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಇದು ಷಡ್ಯಂತ್ರವೋ ಅಥವಾ ನಿಜವೋ ಯಾವುದ್ರ ಬಗ್ಗೆನೂ ಕೂಡ ಹೇಳಿರಲಿಲ್ಲ. ಸೊ ಹಾಗಾಗಿ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದು ಇದೀಗ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ವರದಿಯಲ್ಲಿ ಏನಿದೆ ಅಂತ ನೋಡ್ಬಿಡೋಣ. ಒಂದನೇ ಆರೋಪಿ Chinnaiah, A2 Mahesh Shetty Thimarodi, A3 Girish Mattannanavar, A4 Vithal Gowda, A5 T Jayanth, A6 Sujatha Bhat ಅವರಿಂದಲೇ ಒಳಸಂಚು ಅನ್ನೋದನ್ನ ಹೇಳಲಾಗ್ತಾ ಇದೆ. ತಾವೇ ಹಠ ಹಿಡಿದು ರಚಿಸಿಕೊಂಡಿದ್ದ SITಗೆ ಸಿಲುಕಿಕೊಂಡಿರೋದು ಇದೀಗ ಬುರುಡೆ ಗ್ಯಾಂಗು. ರಾಜ್ಯ ದೇಶದಲ್ಲಿ ಭಾರಿ ಸಂಚಲನ ಮೂಡಿಸಿದ್ದ ಧರ್ಮಸ್ಥಳದಲ್ಲಿ ನೂರಾರು ಶವಹೂತ ಪ್ರಕರಣಕ್ಕೆ ಮಹತ್ವದ ತಿರುವು ಈ ಮುಖಾಂತರವಾಗಿ ಸಿಕ್ಕಿದೆ. ಧರ್ಮಸ್ಥಳ ಗ್ರಾಮದ ವಿರುದ್ಧ ಬುರುಡೆ ಗ್ಯಾಂಗ್ ಅಪರಾಧಿಕ ಒಳಸಂಚನ್ನು ರೂಪಿಸಿರೋದು SIT ತನಿಖೆಯಲ್ಲಿ ಬಯಲಾಗಿದೆ. ಹಾಗೂ ಆರೋಪಿ ಚಿನ್ನಯ್ಯ ಹಾಗೂ ಉಳಿದ 5 ಮಂದಿ ಈ ಒಳಸಂಚಿನಲ್ಲಿ ಭಾಗಿಯಾಗಿದ್ದಾರೆ ಅಂತ SIT ಪ್ರಾಥಮಿಕ ತನಿಖಾ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಾಥಮಿಕ ವರದಿಯನ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಈಗಾಗಲೇ ಸಲ್ಲಿಸಲಾಗಿದ್ದು, ಇದರಲ್ಲಿ ಬುರುಡೆ ಗ್ಯಾಂಗ್ ಮಾಡಿರುವಂತಹ ಷಡ್ಯಂತ್ರ ಬಯಲು ಮಾಡಲಾಗಿದೆ. SITಯ ಪ್ರಾಥಮಿಕ ವರದಿಯಲ್ಲೇ ಧರ್ಮಸ್ಥಳ ಮೇಲ್ವಿಚಾರಕರಿಗೆ ಕ್ಲೀನ್ ಚಿಟ್ ಅನ್ನು ನೀಡಲಾಗಿದೆ. ಒಳಸಂಚು ರೂಪಿಸಿ ಹೀರೋಗಳಾಗೋದಕ್ಕೆ ಹೊರಟವರು ಈಗ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. SIT ತನಿಖೆಯಲ್ಲಿ A1 mask man Chinnaiah, A2 Mahesh Shetty Thimarodi, A3 Girish Mattannanavar, A4 Vithal Gowda, A5 T Jayanth, A6 Sujatha Bhat ಒಳ ಸಂಚಿನಲ್ಲಿ ಶಾಮೀಲಾಗಿದ್ರು ಅಂತ ದೃಢಪಟ್ಟಿದೆ ಅಂತ ವರದಿಗಳು ಹೇಳ್ತಾ ಇದೆ. ಆಮಿಷಕ್ಕೆ ಒಳಗಾಗಿ ಸುಳ್ಳು ಹೇಳಿದ್ದ ಚಿನ್ನಯ್ಯ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. A1 ಚಿನ್ನಯ್ಯನಿಗೆ ಹಣ ಕೊಟ್ಟು ಬುರುಡೆ ಗ್ಯಾಂಗ್ ಪುಸಲಾಯಿಸಿ ಇಡೀ ಪ್ರಕರಣವನ್ನ ದಿಕ್ಕು ತಪ್ಪಿಸಲಾಗಿದೆ ಅನ್ನೋದನ್ನ ಕೂಡ ಈ ವರದಿಯಲ್ಲಿ ಹೇಳಲಾಗ್ತಾ ಇದೆ. ಏನೇನಿದೆ ಅಂತ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋದಾದ್ರೆ, ಚಿನ್ನಯ್ಯ, Mahesh Shetty Thimarodi, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಜಯಂತ್, ಸುಜಾತ ಭಟ್ ಸಂಚಿನಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದನ್ನು ದೃಢಪಡಿಸ್ತಾ ಇರೋದು. ಹಣ ಪಡೆದು ಬುರುಡೆ ಕಥೆಯನ್ನ ಕಟ್ಟಿದ್ದ ಆರೋಪಿ number 1 Chinnaiah alias mask man. ಮುಸುಕುದಾರಿ ಚಿನ್ನಯ್ಯನಿಗೆ ಹಣ ಕೊಟ್ಟು ಧರ್ಮಸ್ಥಳಕ್ಕೆ ಕಳಂಕ ಹಚ್ಚೋದಕ್ಕೆ ಪುಸಲಾಯಿಸಿತ್ತು ಈ ಬುರುಡೆ ಗ್ಯಾಂಗ್. ಬುರುಡೆ ಗ್ಯಾಂಗ್ ಮಾತಿಗೆ ಓಗೊಟ್ಟು ಧರ್ಮಸ್ಥಳದಲ್ಲಿ ಅಪರಿಚಿತ ಶವ ಹೂತಿದ್ದೇನೆ ಅಂತ ಚಿನ್ನಯ್ಯ ಸುಳ್ಳು ಹೇಳಿದ್ದಾನೆ. ಕ್ಷೇತ್ರಕ್ಕೆ ಕಳಂಕ ಹಚ್ಚಬೇಕು ಅಂತ ಸಂಚು ರೂಪಿಸಿ ಈ ಸುಳ್ಳನ್ನ ಹೇಳಿಸಿದ್ರು. ಇದು ವರದಿಯಲ್ಲಿ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಅವ್ರಿಗೇನ್ ಹೇಳಿದ್ದಾರೆ, ಹೆಗಡೆ ವಿರುದ್ಧದ ಷಡ್ಯಂತ್ರದ ಬಗ್ಗೆ ಅಂದೇ ಧೈರ್ಯದಿಂದ ನಾನು ಹೇಳಿದ್ದೆ ಅಂತ ಹೇಳ್ತಾ ಇರೋದು. ಹೌದು, ಅವತ್ತು ತನಿಖಾ ಹಂತದಲ್ಲಿ ಇದ್ದಿದ್ದಷ್ಟೇನೆ, ಯಾವ ನಾಯಕರುಗಳಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ಸರ್ಕಾರದ ವತಿಯಿಂದ ಆಗಿರ್ಬೋದು, ಯಾರೂ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. DK Shivakumar ಅವ್ರು ಮಾತಾಡಿದ್ದಕ್ಕೂ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಇನ್ನೂ ತನಿಖೆ ನಡೀತಾ ಇದೆ, ಇವ್ರು ಹೆಂಗೆ ಮಾತಾಡ್ಬಿಟ್ರು ಅಂತ ಗೃಹ ಸಚಿವರು ಕೂಡ ಅವ್ರು ಏನು ಮಾತಾಡಿದ್ರು ನಮಗೆ ಗೊತ್ತಿಲ್ಲ ಅಂತೆಲ್ಲ ಹೇಳ್ಬಿಟ್ಟಿದ್ರು. ಬಟ್ ಈಗ ಅವ್ರು ಮತ್ತೊಮ್ಮೆ ಅದನ್ನು ಪುನರುಚ್ಚರಿಸ್ತಾ ಇದ್ದಾರೆ. ಬುರುಡೆ ಕೇಸ್ ಪ್ರಕರಣದಲ್ಲಿ ಧರ್ಮಸ್ಥಳ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ನಾನು ಆರಂಭದಲ್ಲೇ ಧೈರ್ಯದಿಂದ ಹೇಳಿದ್ದೆ. ಅಲ್ಲದೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಕಷ್ಟಕಾಲದಲ್ಲಿ ನಾವು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡ್ವಿ. ಆ ನಿರ್ಧಾರ ಕೈಗೊಂಡಿದ್ದಕ್ಕೆ ಇಡೀ ಜೈನ ಸಮುದಾಯ ನನಗೆ ಬೆಂಬಲವಾಗಿ ನಿಂತು ಒಳ್ಳೆ ಕೆಲಸ ಮಾಡಿದ್ದೀರಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದೆ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿದ್ದಾರೆ. ಸೊ ಅವತ್ತು ಕೂಡ ಅವ್ರು ಮಾತನಾಡಿದ್ರು, ಇವತ್ತು ಕೂಡ DK Shivakumar ಅವರು ಮಾತಾಡ್ತಾ ಇರೋದು. ನಾನು ಅವತ್ತೇ ಈ ವಿಚಾರವನ್ನು ಹೇಳಿದ್ದೆ, ಇಡೀ ಜೈನ ಸಮುದಾಯ ಇದಕ್ಕೆ ನನಗೆ ಧನ್ಯವಾದ ಅಂತ ಹೇಳಿತ್ತು ಅನ್ನೋದನ್ನ ಈಗ ಮತ್ತೊಮ್ಮೆ DK Shivakumar ಅವರು ಪುನರುಚ್ಚರಿಸ್ತಾ ಇದ್ದಾರೆ. ಇನ್ನು ಮತ್ಯಾವ ಕ್ಷೇತ್ರಕ್ಕೂ ಕಳಂಕ ಬರಬಾರದು, ಶ್ರೀ ಕ್ಷೇತ್ರ ಕಳಕಳಿಯನ್ನ ವ್ಯಕ್ತಪಡಿಸಿರೋದು. ಶ್ರೀ ಕ್ಷೇತ್ರದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ರೂಪಿಸಿರುವುದು ಸ್ಪಷ್ಟವಾಗಿದೆ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೇಳಿಕೆ ನೀಡಿದೆ. ಧರ್ಮಸ್ಥಳ ಗ್ರಾಮದ ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಮಾಧ್ಯಮ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಚಿಸಲಾಗಿದ್ದ ವಿಶೇಷ ತನಿಖಾ ತಂಡ ನ್ಯಾಯಾಲಯಕ್ಕೆ ಪ್ರಾಥಮಿಕ ತನಿಖೆಯ ಮಾಹಿತಿಯನ್ನು ಒದಗಿಸಿದೆ. ಮಾಧ್ಯಮಗಳಲ್ಲಿ ಇದನ್ನು ನೋಡಿದ್ದೀವಿ. ಇನ್ಯಾವುದೇ ಕ್ಷೇತ್ರಗಳಿಗೂ ಕೂಡ ಈ ಥರದೊಂದು ಕಳಂಕ ಬರಬಾರದು, ಈ ಥರ ಷಡ್ಯಂತ್ರಗಳು ಆಗಬಾರದು ಅನ್ನೋದನ್ನ ಇದೇ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಷಡ್ಯಂತ್ರದ ಬಗ್ಗೆ ಈ ಗ್ಯಾಂಗ್ ಏನ್ ನಡೆಸಿತ್ತು ಷಡ್ಯಂತ್ರ, ಬುರುಡೆ ಗ್ಯಾಂಗು, ಇದು ಶವ ಹೂತು ಹಾಕಿದ್ದೀವಿ ಅಂತ ಚಿನ್ನಯ್ಯ ಸುಳ್ಳು ಹೇಳಿದ್ದು, ಬುರುಡೆ ಗ್ಯಾಂಗ್ನಿಂದ ಚಿನ್ನಯ್ಯ ಹಣ ಪಡೆದು ಸುಳ್ಳು ಹೇಳಿದ್ದು, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗಿದೆ. ತಲೆಬುರುಡೆ ಒಂದನ್ನ ತಂದು ತಾನೇ ಹೂತಿದ್ದ ತಲೆಬುರುಡೆ ಎಂಬುದನ್ನ ಆತ ಸುಳ್ಳು ಹೇಳಿದ್ದ. ಒಬ್ಬೊಬ್ಬರು ಕೂಡ ಒಂದೊಂದು ಸಂಚನ್ನು ರೂಪಿಸಿದ್ರು ಈ ಗ್ಯಾಂಗ್ ಅವರು. ಆ ಒಂದೊಂದು ಒಳಸಂಚುಗಳು ಕೂಡ ಇದೀಗ ಬಯಲಾಗಿದೆ. ಒಳಸಂಚು ರೂಪಿಸಿರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ Mahesh Shetty Thimarodi, ಗಿರೀಶ್ ಮಟ್ಟಣ್ಣನವರು ಹಾಗೂ ಇತರರ ಷಡ್ಯಂತ್ರದ ಬಗ್ಗೆಯೂ ಕೂಡ SIT ವಿವರವಾಗಿ ವರದಿಯಲ್ಲಿ ತಿಳಿಸಿದೆ. ಏನೇನು ಅಂತ ನೋಡೋದಾದ್ರೆ, ತಿಮರೋಡಿಯ ಪಿತೂರಿ ಏನು ಅಂತ ನೋಡೋದಾದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಯಲ್ಲಿಯೇ ಒಳಸಂಚು ನಡೆದಿದೆ ಎನ್ನುವುದು ಗಮನಾರ್ಹ. ಧರ್ಮಸ್ಥಳ ವಿರುದ್ಧ ದುರುದ್ದೇಶದಿಂದ ಚಿನ್ನಯ್ಯನಿಗೆ ಆಮಿಷ ಒಡ್ಡಿ ದೂರು ಕೊಡಿಸಿರುವುದು, ಯಾವುದು ತಲೆಬುರುಡೆಯನ್ನ ಚಿನ್ನಯ್ಯನೇ ಹೂತಿದ್ದ ಬುರುಡೆ ಅಂತ ಬಿಂಬಿಸುವ ಪ್ರಯತ್ನ ಮಾಡಿದ್ದು, ಸುಜಾತ ಭಟ್ ಜೊತೆ ಸೇರಿ ಅನನ್ಯ ಭಟ್ ಪಾತ್ರ ಸೃಷ್ಟಿಸುವಲ್ಲಿ ತಿಮರೋಡಿ ಕೈವಾಡ ಬಯಲಾಗಿದೆ. ತಿಮರೋಡಿ ಮಾತು ಕೇಳಿಯೇ ಮಗಳು ಕಾಣೆಯಾಗಿದ್ದಾಳೆ ಅಂತ ಸುಜಾತ ಭಟ್ ಸುಳ್ಳು ದೂರು ಕೊಟ್ಟಿದ್ರು. ಈ ಎಲ್ಲ ಕಪಟ ಕಾರ್ಯತಂತ್ರದ ರೂವಾರಿಗೆ ತಿಮರೋಡಿ ಅಂತ ತನಿಖೆಯಲ್ಲಿ ಸಾಬೀತಾಗಿದೆ. ಇನ್ನು ಮಟ್ಟಣ್ಣನವರ ಸಂಚೇನು ಅನ್ನೋದು ನೋಡೋದಾದ್ರೆ, ವಿಠಲ್ ಗೌಡನ ಮೂಲಕ ಬೂಡೆ ತರಿಸ್ಕೊಂಡಿದ್ದ ಮಟ್ಟಣ್ಣನವರ್ ಬಳಿಕ ಅದನ್ನ ಬೆಂಗಳೂರಿನ ಅಪಾರ್ಟ್ಮೆಂಟ್ನಲ್ಲಿ ಸೆಕ್ಯೂರಿಟಿ ರೂಮ್ನಲ್ಲಿ ಇಟ್ಟಿದ್ದ.
ಬಳಿಕ ಬುರುಡೆಯನ್ನ ಜಯಂತ್ಗೆ ಕೊಟ್ಟು ದೆಹಲಿಗೆ ತರಿಸ್ಕೊಂಡಿದ್ದ. ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ಗೆ ದೂರು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದು, ಅದರಲ್ಲಿ ವಿಫಲವಾದ ಹಿನ್ನೆಲೆಯಲ್ಲಿ ಅದೇ ಬುರುಡೆಯನ್ನ ತಿಮರೋಡಿ ಮನೆಗೆ ತರಿಸಿದ್ದ. ಚಿನ್ನಯ್ಯನಿಗೆ ಸುಳ್ಳು ದೂರು ನೀಡುವಂತೆ ಹಣ ಕೊಟ್ಟಿರುವುದು, ಸುಜಾತ ಭಟ್ ಮಗಳ ಕತೆ ಸೃಷ್ಟಿ ಮಾಡಿದ ಹಿಂದೆಯೂ ಈತನ ಕೈವಾಡ ಇರುವುದು ಕೂಡ ಬಯಲಾಗಿದೆ. ಇನ್ನು ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನೋದು ಕೂಡ ಇದರ ಮಧ್ಯದಲ್ಲಿರುವಂಥದ್ದು. ಚಿನ್ನಯ್ಯ ಈಗಾಗಲೇ ನಂಬರ್ 1, ಉಳಿದವರಿಗೆಲ್ಲರೂ ಕೂಡ SIT ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದೆ. ಅವ್ರು ತನಿಖೆಗೆ ಸಹಕಾರ ನೀಡ್ತಾ ಇಲ್ಲ ಅಂತ ನ್ಯಾಯಾಲಯಕ್ಕೆ SIT ತಿಳಿಸಿದೆ. ಇನ್ನು ತನಿಖೆ ಬಾಕಿ ಇದ್ದು ಕೆಲವೊಂದು ತಾಂತ್ರಿಕ ಸಾಕ್ಷಿಗಳ ವರದಿ ಬರಬೇಕಾಗಿದೆ. ತನಿಖೆ ಪೂರ್ಣಗೊಂಡ ನಂತರ ಅಂತಿಮ ವರದಿಯನ್ನ SIT ಸಲ್ಲಿಸಲಿದೆ ಅಂತ ಇದೇ ಸಂದರ್ಭದಲ್ಲಿ ಹೇಳ್ತಾ ಇರುವಂಥದ್ದು. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಈ ಬುರುಡೆ ಗ್ಯಾಂಗ್ನವರು ತನಿಖೆಗೆ ಸಹಕಾರ ಕೊಡ್ತಾ ಇಲ್ವಂತೆ, ಕರ್ದಾಗ ತನಿಖೆಗೆ ಬರ್ತಾ ಇಲ್ಲ, ಮುಂದಕ್ಕೆ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ತನಿಖೆ ನಡೆಯೋದು ಬಾಕಿ ಇದೆ ಅನ್ನೋದನ್ನು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಇಡೀ ಪ್ರಕರಣ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅಲ್ಲೆಲ್ಲೋ ಕೇರಳದಲ್ಲಿ ಕೂತ್ಕೊಂಡು ಕೆಲವರು ಮಾತಾಡ್ತಾ ಇದ್ರು, ಅಲ್ಲಿ ಹಂಗಾಗ್ಬಿಟ್ಟಿದೆಯಂತೆ, ಇಲ್ಲಿ ಹಿಂಗಾಗ್ಬಿಟ್ಟಿದೆಯಂತೆ ಅಂತ. ಅಲ್ಲಿನ ಸಂಸದರೆಲ್ಲ ಭಾರಿ ಚರ್ಚೆ ಮಾಡಿದ್ರು, ಗೃಹ ಸಚಿವರಿಗೆಲ್ಲ ಅಮಿತ್ ಶಾ ಅವರಿಗೆಲ್ಲ ಪತ್ರ ಬರೆದಿದ್ದುಂಟು. ಸೊ ಈ ಪ್ರಕರಣ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗ್ದೇನೆ ದೇಶದಾದ್ಯಂತ ಸಂಚಲನಕ್ಕೂ ಕೂಡ ಕಾರಣವಾಗಿದ್ದಂಥ ಪ್ರಕರಣ ಇದು. ಸೊ ಹಾಗಾಗಿ ಈ ಪ್ರಕರಣದ ಬಗ್ಗೆ ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು, ಏನಾಗತ್ತೆ ಇದರಲ್ಲಿ, ನಿಜಾಂಶ ಎಷ್ಟು, ಸುಳ್ಳು ಎಷ್ಟು, ಆರೋಪಗಳು ಯಾರು ಮಾಡ್ತಿದ್ದಾರೆ, ಯಾಕೆ ಮಾಡಿದ್ದಾರೆ, ಷಡ್ಯಂತ್ರದ ಹಿಂದಿರೋದು ಯಾರು, ಷಡ್ಯಂತ್ರ ಆಗಿರೋದು ಹೌದಾ, ಎಲ್ಲವೂ ಕೂಡ. ಸೊ ಎಲ್ಲದಕ್ಕೂ ಈಗ ಪ್ರಾಥಮಿಕ ಹಂತದಲ್ಲಿ ಸಿಗ್ತಾ ಇರುವಂಥ ವರದಿಯಲ್ಲಿ ಇದೊಂದು ಷಡ್ಯಂತ್ರ, ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನೂ ಟೆಕ್ನಿಕಲ್ ಪಾಯಿಂಟ್ಸ್ಗಳು, ಎವಿಡೆನ್ಸ್ಗಳು ಸಿಗಬೇಕಾಗಿದೆಯಂತೆ. ಅದರ ಜೊತೆಗೆ ತನಿಖೆಯನ್ನು ಇನ್ನೂ ಪೂರ್ಣಗೊಳಿಸಬೇಕಾಗಿದೆ ಅಂತ. ಆ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಬರುತ್ತೆ ಅನ್ನೋದನ್ನು, ಸತ್ಯಾಂಶಗಳು ಹೊರಗೆ ಬರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಇದು ಎಲ್ರಿಗೂ ಒಂದು ಪಾಠ. ನಮ್ಮಲ್ಲಿರುವಂಥ ಎಲ್ಲ ಕ್ಷೇತ್ರಗಳ ಬಗ್ಗೆ ಯಾವುದೋ ಒಂದು ಕಾರಣದ ಕೈಗಳು ಷಡ್ಯಂತ್ರ ಮಾಡ್ತಾ ಇದೆ ಅಥವಾ ತಂತ್ರವನ್ನು ರೂಪಿಸ್ತಾ ಇದೆ ಅಂತ ಅಂದರೆ ಯಾತಕ್ಕಾಗಿ ಮಾಡ್ತಿದ್ದಾರೆ, ಅವ್ರ ಉದ್ದೇಶ ಏನು, ಏನು ಮಾಡೋಕ್ಕೆ ಹೊರಟಿದ್ದಾರೆ, ಇವ್ರಿಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ, ಎಷ್ಟು ದುಡ್ಡನ್ನು ಅವರು ಕಳೀತಾ ಇದ್ದಾರೆ, ಗಮನ ಹರಿಸ್ಬೇಕಾಗತ್ತೆ.